ಡೈಲಾಗ್ಗಳೆಲ್ಲ.
ಸರ್, ಮಹಿಳಾ ಆಯೋಗ, ನಿಮ್ಮ ರಾಜ್ಯದ ಮಹಿಳಾ ಆಯೋಗ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದೆ. ಒಂದು ಒಬ್ಬ ಆ, ಒಬ್ಬ ನಾಯಕರ ವಿರುದ್ಧವಾಗಿ ಹಾಸನದಲ್ಲಿ ಒಂದು ವಿಡಿಯೋ ಸರ್ಕ್ಯುಲೇಟ್ ಆಗ್ತಿದೆ, ಇದರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ. ಸರ್ಕಾರದ ಏನು ಇದೇನು ಸರ್ ಮಾಡಿದ್ದಾರೆ?
Sir, S I T S I T ತನಿಖೆಗೆ ಆಗ್ರಹ ಮಾಡಿದ್ದಾರೆ ಸರ್ ಮಹಿಳಾ ಆಯೋಗದ ಅಧ್ಯಕ್ಷ.
ನೋಡಿಯಪ್ಪ, ಪೆನ್ ಡ್ರೈವ್ ಕುಮಾರಣ್ಣಂಗೆ ಗೊತ್ತು, ಅವ್ರ ಜೋಬಲ್ಲಿ ಇಟ್ಕೊಂಡಿರೋದು ನನಗೆ ಹೇಳಿದ್ರು ಅವರು ಹಾಸನದಲ್ಲಿ. ಇಲ್ಲಿದೆ ಇಲ್ಲಿದೆ ಅಂತ ಕುಮಾರಣ್ಣ ಹೇಳಿದ್ರು. ನಾವು ಗೊತ್ತಾಗಿರ್ಲಿಲ್ಲ ಯಾವ ಪೆನ್ ಡ್ರೈವ್ ಅಂತ. ಈಗ ಗೊತ್ತಾಯ್ತು ನನಗೆ ಪೆನ್ ಡ್ರೈವ್ ಏನು ಅಂತ. ಅದಕ್ಕೆ ಕುಮಾರಸ್ವಾಮಿ ಅವರನ್ನು ನೀವು ಕೇಳಬೇಕು, ನಂಬರ್ ಒನ್. ಎರಡನೇದು, ನೀವು ಸುಳ್ಳು ಹೇಳ್ತಾ ಇದ್ದೀರಿ. ನೀವು ನೀವು ಪ್ರೆಸ್ ಅವರು, ನೀವು ಸತ್ಯ ಹೇಳ್ತೀರ. ಯಾವುದೋ ನಾಯಕರು ಅಂತ ಹೇಳಿದ್ರೆ ನಾಯಕರಲ್ಲ, is a parliament member of the N D A. ಒಬ್ಬ ಸಂಸತ್ ಸದಸ್ಯರ ವಿಚಾರದಲ್ಲಿ N D A B J P partner.
ಪ್ರಧಾನಮಂತ್ರಿಯವರು ಆನ್ಸರ್ ಮಾಡಬೇಕು.
ಪ್ರಧಾನಮಂತ್ರಿಯವರು ಅದಕ್ಕೆ ಫಸ್ಟು ಅಶೋಕಣ್ಣ, ಕುಮಾರಣ್ಣ ಅವರೆಲ್ಲ ಫಸ್ಟು ಆನ್ಸರ್ ಮಾಡಬೇಕು ಇದಕ್ಕೆ. ಯಾರು ನಮ್ಮ ಈ ರಾಜ್ಯದ ಅಧ್ಯಕ್ಷರು, ನಮ್ಮ ಶೋಭಕ ಅವರೆಲ್ಲ ಎಂ ಪಿಗಳೆಲ್ಲ ದೊಡ್ಡ ದೊಡ್ಡ ಧ್ವನಿ ಎತ್ತಿದ್ರಲ್ಲ, ಅಶ್ವತ್ಥ ನಾರಾಯಣ ಗಂಡಸ್ತನ ಮಾತಾಡ್ತಿದ್ದ ನಾನು ನಮಗೆಲ್ಲ ಗಂಡಸಿದಾರಲ್ಲ ಅಂತ, ಕರೆಕ್ಟ್. ಅದೆಲ್ಲ ಅವರು ಇದಕ್ಕೆ ಅವ್ರ ಪಾರ್ಟಿಲಿ ಇದೇನು ಕತೆ, ಸತ್ಯನ ಸುಳ್ಳ, ಆಮೇಲೆ ಅವರೇ ಒಂದು ಕಂಪ್ಲೇಂಟ್ ಫೈಲ್ ಮಾಡಿದ್ದಾರೆ ಅಂತ ನಾನು ಪೇಪರ್ ಓದಿದೆ. ಈ ಥರ ನಮ್ಮ ಹೆಸರನ್ನ ಮಸಿ ಬಳಿಯೋಕ್ಕೆ ಮಾಡ್ತಾ ಇದ್ದಾರೆ ಅಂತೇಳಿ ಅವರ ಎಲೆಕ್ಷನ್ ಏಜೆಂಟ್ ಕೈಲಿ ಒಂದು ಅರ್ಜಿ ಕೊಟ್ಟಿದ್ದಾರೆ ಅಂತ ಗೊತ್ತಾಯ್ತು ನನಗೆ. ಮಹಿಳಾ ಇವರು ಅದನ್ನೆಲ್ಲ ನೋಡಿ ಅದನ್ನೇನೋ ಒಂದು ಪೊಲೀಸ್ಗೆ, ನಮ್ಮ ಹೋಮ್ ಮಿನಿಸ್ಟ್ರಿಗೆ, ಚೀಫ್ ಮಿನಿಸ್ಟ್ರಿಗೆ ಒಂದು ಪತ್ರ ಬರೆದಿದ್ದಾರೆ ಅಂತ ವಿಚಾರ ತಿಳಿತು. ಬಟ್ ನೀವು ಯಾಕೋ ಮೌನವಾಗಿದ್ದೀರಿ, ಮೌನ ತಾಳ್ತಾ ಇದ್ದೀರಿ, ನನಗೆ ಗೊತ್ತಿಲ್ಲ. ರಾಜ್ಯಕ್ಕೆ ಸ್ವಲ್ಪ ಬೆಳಕಿನ ಸ್ವಲ್ಪ ಬೆಳಕು ಚೆಲ್ಲಬೇಕು ಅಂತ ನಿಮ್ಮನ್ನೇ ನಾನು ಕೇಳ್ಕೊತಾ ಇದ್ದೀನಿ.
Sir, S I T ತನಿಖೆ ಬಗ್ಗೆ ಸರ್ಕಾರದ ನಿಲುವೇನು ಸರ್?
ಗೌರ್ಮೆಂಟ್ ಏನ್ ಆಕ್ಷನ್ ತಗೊಳುತ್ತೆ ಅನ್ನೋದನ್ನ ನೀವು ಕ್ಲಾರಿಫೈ
ಎಸ್ I T ತನಿಖೆ ಬಗ್ಗೆ ಸರ್ಕಾರದ ನಿಲುವೇನು?
ಸರ್ಕಾರದ ನಿಲುವೇನು ಸರ್?
ಹೇಳಿ.
ಎಸ್ I T ತನಿಖೆ ಬಗ್ಗೆ ಸರ್ಕಾರದ ನಿಲುವು.
ಸರ್ಕಾರದ ನಿಲುವು.
ಚೀಫ್ ಮಿನಿಸ್ಟರ್ನ ನೀವು ಕೇಳಬೇಕು, ಚೀಫ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಕೇಳಬೇಕು.
ನೀವು
ಏನ್ ತೀರ್ಮಾನ ತಗೊಳ್ತಾರೆ ಸರ್ಕಾರ.
Your your party, your government sir.
No, I know that I am government, but ನಾನು ಅವ್ರಿಗೆ ಮಾತಾಡೋಕ್ಕಾಗಿಲ್ಲ ಪಾಪ. ನಾನು ಟಿ ವಿಲಿ ಕೆಲವು ತುಣುಕುಗಳು ಮಾತ್ರ ನೋಡಿದೆ. ನನಗೆ ವಿಡಿಯೋ ಕಳಿಸಿದ ಮಾತ್ರ ಕೆಲವು ವಿಚಾರನ ಸುಮ್ಮನೆ ನನಗೆ ಬಂತು.
ಸರ್, ಆ ನೊಂದ ಮಹಿಳೆಯರ ಪರವಾಗಿ ಕಾಂಗ್ರೆಸ್ ಪಕ್ಷ ನಿಲ್ಲುತ್ತೆ ಸರ್. ನೊಂದ ಮಹಿಳೆಯರ ಪರವಾಗಿ ಕಾಂಗ್ರೆಸ್ ಪಕ್ಷ.
ವಿಕ್ಟಿಮ್ಸ್ಗಳ
ನಿಂತ್ಕೊಳ್ಳಿ.
ನೊಂದ ಮಹಿಳೆಯರ ಪರವಾಗಿ ಕಾಂಗ್ರೆಸ್ ಪಕ್ಷ.
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ನೀವು ಒಂದು ಭಾಗ. You all are a part of the system. ನೀವು ನಿಮ್ಮ ಇಂಟರ್ನಲ್ ಫೈಟ್ಗೋಸ್ಕರ ನೀವು ಇಂಥ ದೊಡ್ಡ ದೊಡ್ಡ ವಿಚಾರನ ಎಲ್ಲ ಆ, ಮುಚ್ಚಿಬಿಟ್ಟು ಅವ್ರಿಗೆ ಯಾರು ಹೆಸರು ಬಂದ್ಬಿಡ್ತದೆ, ಇವ್ರಿಗೆ ಯಾರು ಹೆಸರು ಬಂದ್ಬಿಡ್ತದೆ ಅಂತ ಮಾಡ್ತಾ ಇರೋದು, ಇದು ನಿಮಗೂ ಇದು ಶೋಭೆ ತರುವುದಿಲ್ಲ ಅಂತ ನಾನಂತೂ ಭಾವಿಸ್ಕೊಂಡಿದ್ದೀನಿ. ಇದು ಯಾರೇ ಆಗಿರಲಿ, ನಾನು ಮಾಡಲಿ, ನೀವು ಮಾಡಲಿ, ಇನ್ನೊಬ್ಬ ಮಾಡಲಿ, ನಮ್ಮ ಆತ್ಮಸಾಕ್ಷಿಗಾರು ನಾವು ಕೆಲಸ ಮಾಡಬೇಕು.